ಒಂದ್ ಸೆಕೆಂಡ್.
ಒಂದ್ ನಿಮಿಷ. ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾವ್ರೆ.
ಒಂದೂವರೆ ಕೊಡ್ತಾರೆ.
1.5 ಲಕ್ಷ ಕೊಡ್ತಾವ್ರೆ.
ಓಕೆ.
ಅದಕ್ಕೆ GST ಹಾಕಿ 18% GST ಹಾಕಿ 1,38,000 ವಾಪಸ್ ತಗೊಂತವ್ರೆ.
ಲೆಕ್ಕ ಹಾಕ್ರಿ. ಅದೇ ಚರ್ಚೆ, ಅದೇ ಚರ್ಚೆ, ಅದೇ ಚರ್ಚೆ.
GST ಯಾರು ತಗೊಂತಾರೆ?
18% ಎಲ್ಲ GST.
ತಗೊಂತಾ ಇದೀರಾ?
ಮಾನ್ಯ ಅಧ್ಯಕ್ಷ,
GST ತಗೊಂತಾ ಇದೀರಾ?
ಜಮೀರ್ ಅಹಮದ್ ಅವರ ಮ್ಯಾಥಮೆಟಿಕ್ಸ್ ಮಾಸ್ಟರ್ ಯಾರು ಹೇಳ್ಬೇಕು ಸದನಕ್ಕೆ? ಅವರ ಗಣಿತ ಟೀಚರ್ ಯಾರು ಅಂತ ಹೇಳ್ಬೇಕು ಸದನಕ್ಕೆ. 1.5 ಲಕ್ಷಕ್ಕೆ 18% ಅಂತಂದ್ರೆ ಎಷ್ಟಾಗುತ್ತೆ? ಆ ಮಾಸ್ಟರ್ ಯಾರು ಅಂತ
ಆಯ್ತು, ಒಂದ್ ಸೆಕೆಂಡ್ ಮಿನಿಸ್ಟರ್ ಅವರೇ.
ಜಮೀರ್ ಅಹಮದ್ ಅವರು ಯಾವ್ಯಾವ ದ್ರಾಗ ಎಷ್ಟು ಪರ್ಸೆಂಟೇಜ್ ಅಟ್ಟೆ ಲೆಕ್ಕ ಕೊಡ್ತಾರೆ.
ಗಣಿತ ಮೇಷ್ಟ್ರು ಯಾರು?
ಯಾವ್ಯಾವ ಸ್ಕೀಮ್ನಾಗ ಎಷ್ಟು ಪರ್ಸೆಂಟೇಜ್ ತಗೋತಾರೆ ಅಟ್ಟೆ.
ಅಧ್ಯಕ್ಷ, ಉಲ್ಟಾ ಓದೋದ್ ಕೇಳಿದ್ವಿ, ಉಲ್ಟಾ ಲೆಕ್ಕ ಗೊತ್ತಿರ್ಲಿಲ್ಲ ನಮಗೆ.
ಆಯ್ತು.
ಇದು ಯಾವ ಲೆಕ್ಕ?
ಸಾಹೇಬ್ರೆ,
ಉಲ್ಟಾ ಓದೋದ್ ಸರಿ ಇದು.
ಜಮೀರ್ ಅವರೇ.
ಹೇಳ್ರಿ, ಹೇಳ್ರಿ ಇಲ್ಲಿ. ಈಗ ಒಂದ್ ನಿಮಿಷ, GST ತಗೊಂತಾ ಇದ್ರಿ.
ಒಂದ್ ಸೆಕೆಂಡ್ CC Patil.
ಆಯ್ತಪ್ಪ.
ಈಗ ಕನ್ಫ್ಯೂಷನ್ ಬೇಡ ನೋಡಿ CC Patil ಅವರೇ.
You stop talking. ಇಲ್ಲ, ಒಂದು ಸ್ವಲ್ಪ ದಿನ ಪಾಲಿಟಿಕ್ಸ್ ನಿಧಾನಕ್ಕೆ ಅರ್ಥ ಮಾಡ್ಕೊಳ್ಳಿ, ಸುಮ್ಮನೆ ಬಿಡ್ತಾ ಇರಬೇಡಿ ರೈಲು. ಈಗ
ನೋಡಿ, ಮಿನಿಸ್ಟರ್ ಅವರು ಕರೆಕ್ಟ್ ಆಗಿ ಹೇಳಿದ. ಒಂದ್ ನಿಮಿಷ, ಒಂದ್ ಸೆಕೆಂಡ್. ಸೆಂಟ್ರಲ್ ಗವರ್ಮೆಂಟ್ 1.5 ಲಕ್ಷ ಕೊಡ್ತದೆ, 5 ಲಕ್ಷ ಸ್ಟೇಟ್ ಗವರ್ಮೆಂಟ್ ಮತ್ತೆ 3.5 ಲಕ್ಷ ಕೊಡ್ತದೆ. ಸೆಂಟ್ರಲ್ ಅವರೆಲ್ಲ 5 ಲಕ್ಷಕ್ಕೆ ಆಯ್ತು ಆಯ್ತು ಆಯ್ತು.
ಶಿಕ್ಷಣ ಸಚಿವರು ಇಲ್ಲೇ ಇದ್ದಾರೆ. ಜಮೀರ್ ಅಹಮದ್ ಓದಂತ ಸ್ಕೂಲ್ ಅನ್ನ ಬಂದ್ ಮಾಡಿಸ್ಲೇಬೇಕು ನೀವು.
ಆಯ್ತು.
ಅದನ್ನ ಆ ಶಾಲೆ ಮುಂದುವರ್ಸ್ಲಿಕ್ಕೆ ಆಗಲ್ಲ.
ಶಿವಲಿಂಗ ಅವ್ರೆ.
ಶಿಕ್ಷಣ ಸಚಿವರು
भाई मजा आया।
ಏನ್ ಸುನೀಲ್, ಸುನೀಲ್, ಸುನೀಲ್ ಅವರೇ.
ನೀವು ಆ ಸ್ಕೂಲ್ ಬಂದ್ ಮಾಡಿಸ್ಲೇಬೇಕು.
ಆಯ್ತು.
ಸುನೀಲ್ ಅವರೇ, ಒಂದ್ ನಿಮಿಷ. ಯತ್ನಾಳ್ ಅವರೇ.
ಏನ್ ನಡ್ತೀರಿ ಸರ್ ನೀವು?
ಯತ್ನಾಳ್ ಅವರೇ, ಯತ್ನಾಳ್, ಸುನೀಲ್.
ಆ ಸ್ಕೂಲು ಬಂದ್ ಮಾಡಿಸ್ಲೇಬೇಕು.
ಅಲ್ಲ.
ಆಯ್ತು.
ಆ ಸ್ಕೂಲು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ.
ಆಯ್ತು.
ಅಧ್ಯಕ್ಷ ಹೇಳ್ರಿ.
ಜಮೀರ್ ಅಹಮದ್ ಓದಂತ ಸ್ಕೂಲು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ಶಿಕ್ಷಣ ಸಚಿವರು ಇಲ್ಲೇ ಆರ್ಡರ್ ಮಾಡ್ಬೇಕದನ್ನ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ
ಕೇಳಿಲ್ಲಿ, ಈಗ GST ಆಗಿದ್ದಕ್ಕೆ ತಾನೇ 7.5 ಲಕ್ಷ ಕಾಸ್ಟ್ ಆಗ್ತಾ ಇರೋದು. ಈಗ 1.5 ಲಕ್ಷ ಕೊಡ್ತಾ ಇದ್ದೀರಾ, GST ನಾಗ ಹಾಕ್ತೀರಾ ಬಡವ್ರ ಮನೆಗೆ? ನಾನು ಅದೇ ತಾನೇ ಕೇಳ್ತಾ ಇರೋದು. ಬಡವ್ರ ಮನೆಗೆ GST ಏನಕ್ಕೆ ಹಾಕ್ತಾ ಇದ್ದೀರಾ ಅಂತ ಕೇಳೋದು. 5 ಲಕ್ಷಕ್ಕೆ ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ. 5 ಲಕ್ಷಕ್ಕೆ GST ಆಗ್ತಾ ಇದ್ದೀರಾ, 18% GST ಆಗ್ತಾ ಇದ್ದೀರಾ, 18% GST.
ನಮ್ಮ ಫೈನಾನ್ಸ್
ಆ ಬಡವ್ರ ಮನೆಗೆ ಆಗದ್ ನಿಲ್ಸಿ, ಆಗದ್ ನಿಲ್ಸಿ ಅಂತ ಹೇಳ್ತಾನು.